ನನಗೆ ಅಮ್ಮ ಇಲ್ಲ, ಅಣ್ಣ ತಂದಿರೆಲ್ಲ ಕೈ ಬಿಟ್ಟಿದ್ದಾರೆ.
ಯಾವ ಊರು ಪುಟ್ಟ?
ನಮ್ಮದು ಬೇಲೂರು ಹತ್ರ ಕಣೆ. ಹಂಗಾಗಿ ನನಗೆ ಅಣ್ಣ ತಂಗಿ ಅಂತ ಕರೆಯೋರು ಬೇಕಿತ್ತು.
ಮುಟ್ಲ ಮುಟ್ಲ ನಿನ್ನ ತಂಗಿ.
ಹಂಗಾಗಿ ವಿಡಿಯೋದ್ರೆಲ್ಲ ಎಲ್ಲರನ್ನೂ ತಂಗಿ ತಂಗಿ ಅಂತಿದ್ರಲ್ಲ, ಹಂಗಾಗಿ ನನ್ನನ್ನು ಕರೀಲಿ ಅಂತ ಬಂದೆ.
ತಂಗಿ ತಂಗಿಯರಿರೋಕು ಪುಣ್ಯ ಮಾಡಿರ್ಬೇಕಲ್ವಾ?
ಇದಕ್ಕೆ ಎರಡು ಸಲ ಬಂದೆ, ಫಸ್ಟ್ನೇ ಸಲ ಸಿಕ್ಕಲಿಲ್ಲ. ಈ ಸಲ ಅಮ್ಮನ ಬೇಡ್ಕೊಂಡೇ ಬಂದೆ.
ಏನಂತ ಬೇಡ್ಕೊಂಬಂದೆ?
ಒಂದ್ಸಲ ಸಿಗ್ಲಿ ನನಗೆ ಗುರುಗಳು, ಒಂದ್ಸಲ ನಾನು
ಗುರುಗಳು ಅಣ್ಣ ಕಣೆ, ತಂಗಿ ಅಂತ ಕರೀಲ ಅಮ್ಮ.
ನನ್ನ ತ ನನ್ನ ತಂಗಿ ಅಂತ ಕರೀಲಿ ಅಂತ ಕೇಳ್ಕೊಂಡು ಬಂದೆ ಅಂತ ಕೇಳ್ಕೊಂಡು ಬಂದೆ.
ಇದು ನೀವು ಹುಡ್ಕಮ್ಮ ತಂಗಿ ಕೊಡ್ಲಿ ನನ್ನ ತಂಗಿ ಬಂದ
ತಾಯಿ ಇಲ್ಲ, ಅಣ್ಣ ತಂದಿರೆಲ್ಲ ಕೈ ಬಿಟ್ರು. ಹಾಗಾಗಿ
ತಂಗಿಯರ ಈ ಥರ ಯಾರ ಮನ ನೊಂದಿದ್ರೆ, ನಿಮಗೆ ನಮ್ಮ ಮೇಲೆ ನಂಬಿಕಿದ್ರೆ ಯಾರು ಬೇಕಾದ್ರೂ ಬೈಸಬೇಕು ಅಂತ ಬಂದಿದ್ಯಾ?
ಬೇಕಂತಾನೆ ಇಷ್ಟ ತನಕ ನಿಂತಿದ್ದೆ. ಇಲ್ಲ, ಮಾತು ಹೇಳ್ಬೇಕಂತ ಅಷ್ಟು ಇಷ್ಟ ಆಗಿ ಬಂದಿದ್ದೆ.
ಆಯ್ತು ತಂಗಿ, ಒಂದು ಸಿಕ್ಕ ಕೊಡ್ಲಿ ಸಣ್ಣದ ತಂಗಿವ. ಪ್ರತಿ ವರ್ಷ ಬಾ. ಅದರಲ್ಲೂ ಗೌರಿ ಹಬ್ಬ ದಿವಸ ಬಂದ್ರೆ
ಅರ್ಶಿನ ಕುಂಕುಮನೂ ಕೊಡಲ್ಲ ನಂಗೆ ನನ್ನ ಅಣ್ಣ ತಂದಿರು ಯಾರು ಕೊಡಲ್ಲ.
ಅಷ್ಟಂಗಮ್ಮ ಹೂವು ಬಳೆ ತಗೊಂಬರ್ಲಿ. ಹಣ ನೊಂದಿರೋಂಥ ತಂಗಿಯರಿದ್ರೆ ಯಾರು ಬೇಕಾದ್ರೂ ಬರ್ಬೋದು, ಇಲ್ಲಿ ನಡೆಯುತ್ತೆ ಅಂತ. ಏಕ ತಂಗಿ ಖುಷಿನ ಈ ಸಿಕ್ಕ ನಿನ್ನ ಮಗಳೇ ಇಲ್ಲಿ ಇಕ್ಕಿರ್ತೀನಿ ಕಂದ. ಅಷ್ಟಂಕುಮ ಬಳೆ ಬಳೆ ಇಲ್ಲ, ಅಷ್ಟಂಕುಮ ಬಳೆ ಹೂವು ಸಿಕ್ಕೈತಿ, ಖುಷಿನಾ?
ಎಲ್ಲ ಅದ್ರಾಗೆ ಬಂದು ಅದ್ರಾಗೆ.